ಮೊದಲಿಗೆ ಯಕ್ಸಂಬಾ ಬೀರದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಯಕ್ಸಂಬಾ ಬೀರೇಶ್ವರ ದೇವಸ್ಥಾನ ಜಾತ್ರೆ ನಿಮಿತ್ತ ಯಕ್ಸಂಬಾ ಪಟ್ಟಣ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಆಡಳಿತ ಮಂಡಳಿದವರು ಸೇರಿ ಸುರಕ್ಷಿತ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಮೊದಲನೇದಾಗಿ ಎಲ್ಲ ಕಡೆಗೆ CC camera ವ್ಯವಸ್ಥೆ, ಕಳ್ಳತನ ಆಗಬಾರ್ದಂತ CC camera ವ್ಯವಸ್ಥೆ, ಅದೇ ರೀತಿ ಟ್ರಾಫಿಕ್ ಆಗಬಾರ್ದಂತ ಎಲ್ಲ ಕಡೆ ರೋಡ್ ಡಿವೈಡ್ ಮಾಡಿ.
ಶ್ರೀ ವೀರೇಶ್ವರ ದೇವಸ್ಥಾನ ಕಟ್ಟಡದ ಅಂಗವಾಗಿ ದೇಣಿಗೆ ಕೊಡುವಂತ ಭಕ್ತಾದಿಗಳು ಮಾಯಕ ಹತ್ರ ಬಂದು ತಮ್ಮ ದೇಣಿಗೆಯನ್ನು ಕೊಟ್ಟು ಪಾವತಿಯನ್ನು ತೆಗೆದುಕೊಂಡು
ಪ್ರೈವೇಟ್ ಹೋಮ್ ಗಾರ್ಡ್ಸ. ಅದೇ ರೀತಿ ಇಲ್ಲಿ ವೀರೇಶ್ವರ ದೇವಸ್ಥಾನ ಕಮಿಟಿಯವರ, ಪಟ್ಟಣ ಪಂಚಾಯತಿಯವರ ಎಲ್ಲ ಸೇರಿ ದೇವಸ್ಥಾನದ ಹತ್ರ ಏನೂ ಅನುಕೂಲ ಅನಾನುಕೂಲ ಆಗಬಾರ್ದಂತ ಆ ಪ್ರಕಾರ.
ಅಂದ್ರೆ ಭಕ್ತಾದಿಗಳಿಗೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿದೆ.
ಭಕ್ತಾದಿಗಳಿಗೆ, ಎಲ್ಲ ಬರೋ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಆಗಲಿ, ಅವ್ರಿಗೆ ಇರಾಕ ವ್ಯವಸ್ಥೆ ಆಗಲಿ, ಅವರ ಕಮಿಟಿಯವರು ಅವ್ರವ್ರಿಗೆ ಮಾಡಿ ಕೊಟ್ಟಿದ್ದಾರೆ ಬೀರೇಶ್ವರ ಕಮಿಟಿಯವರ. ನಾವು ಪಟ್ಟಣ ಪಂಚಾಯತಿಯವರ, ಅವ್ರು ಯಾವ ಬೀರೇಶ್ವರ ಕಮಿಟಿಯವರ, ಪಟ್ಟಣ ಪಂಚಾಯತಿಯವರು ಸೇರಿ ಅವರಿಗೆ ಏನು ಅನುಕೂಲ ಆಗಬೇಕು, ಯಾವ ಕೆಲಸ ಮಾಡಿಕೊಡುವಂಥ ಮಾಡಿಕೊಟ್ಟಿದ್ದೆವು. ಮತ್ತು ಟ್ರಾಫಿಕ್ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಆಗಲಿ ಮತ್ತು ಎಲ್ಲ ಭಕ್ತ
ಅಲ್ಲಿ ಊಟ ಮಾಡುವಂತ ಭಕ್ತಾದಿಗಳು ಮಾಯಕ ಹತ್ರ ಬರ್ಲಿ
ಕಾಯಿ ಹೇರು ಕಾರ್ಯಕ್ರಮ ಇರ್ತೈತಿ. ಆ ಕಾಯಿ ಹೇರು ಕಾರ್ಯಕ್ರಮ ಟೈಮ್ಕ ತುಡುಗಾಗೋ ಚಾನ್ಸ್ ಇರ್ತೈತಿ. ಎಲ್ಲ ಯಕ್ಸಂಬಾ ಪಟ್ಟಣದ ಹೆಣ್ಮಕ್ಳು ಆಗಲಿ, ಆಜು ಬಾಜು ಗ್ರಾಮಸ್ಥರ ಮನವಿ ಮಾಡ್ಕೊತೇವೆ, ಬಂಗಾರ ಎಲ್ಲ ಕಳವಾಗೋ ಚಾನ್ಸ್ ಇರ್ತೈತಿ. ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರದವರು CC camera ವ್ಯವಸ್ಥೆ ಐತಿ. ಆದ್ರೆ ನಿಮ್ಮ ಬಂಗಾರ
ಶ್ರೀ ವೀರೇಶ್ವರ ದೇವಸ್ಥಾನಕ್ಕಾಗಿ ಸಚಿನ್ ಮಾಧವ ಪಾರ್ಕಿಂಗ್.
ಎರಡು ಮಾತು.
ತಮ್ಮ ಹೆಸರು ಹೇಳ್ರಲ್ಲ.
ಹೆಸರು ಉಮೇಶ್ ಸಾತೋರ್, ಪಟ್ಟಣ ಪಂಚಾಯತ್.
ಧನ್ಯವಾದಗಳು.